ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಶಾರದಾ. ಹ್ಯಾಪಿ ಸಂಕ್ರಾಂತಿ ಕಂದ.
ಅಪ್ಪ, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಭೂಮಿ, ಓಯ್ ಭೂಮಿ.
ಸಾಹೇಬ್ರೆ, ಗುಡ್ ಮಾರ್ನಿಂಗ್.
ಗುಡ್ ಮಾರ್ನಿಂಗ್ ಇರ್ಲಿ, ಬೆಳಗ್ಗೆ ಬೆಳಗ್ಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಅಂತಿದ್ಯಾ? ನಿಮ್ ತಂದೆ ನೆನಪಾದ್ರ?
ಅದು ನಮ್ ತಂದೆ ಕನ್ಸಲ್ ವಿಶ್ ಮಾಡ್ದಾಗಾಯ್ತು, ಅದಕ್ಕೆ ನಾನು ಮಾಡ್ತಿದ್ದೆ.
ನಿಮ್ ತಂದೆ ತಾಯಿನ ತುಂಬಾ ಇಷ್ಟಪಡ್ತೀಯ ಅನ್ಸುತ್ತೆ.
ಹೌದು ಸಾಹೇಬ್ರೆ, ಯಾವ್ ನಮ್ ಜೊತೆ ಇರಲ್ವೋ ಅದ್ರ ಮೇಲೆ ನಮ್ಗೆ ಪ್ರೀತಿ ಆಸಕ್ತಿ ಎರಡು ಜಾಸ್ತಿ. ಮುಂಚೆ ಅವ್ರನ್ನ ಹಚ್ಕೊಂಡಿದ್ದೆ, ಈಗ ಅವ್ರ ಬಗ್ಗೆ ಹುಚ್ಚಚ್ಕೊಂಡಿದ್ದೀನಿ ಅಷ್ಟೆ.
ನಾನು ನೋಡಿದ ಮೊದಲ ವೀರ, ಬಾಳು ಕಲಿಸಿದ ಸಲಹೆಗಾರ, ಬೆರಗು ಮೂಡಿಸೋ ಜಾದುಗಾರ ಅಪ್ಪ. ಹಗಲು ಬೆವರಿನ ಕೂಲಿಕಾರ, ರಾತ್ರಿ ಮನೆಯಲ್ಲಿ ಚೌಕಿದಾರ, ಎಲ್ಲ ಕೊಡಿಸುವ ಸಾಹುಕಾರ ಅಪ್ಪ.
ಖುಷಿ ಆಗತ್ತಾ?
ಅಪ್ಪ, I love you, ಅಪ್ಪ. ಅಪ್ಪ, I love you, ಅಪ್ಪ. ಎಲ್ಲ ಕೊಡಿಸುವ ಸಾಹುಕಾರ.
ಹಾಕ.
ಏ ಶ್ರವಣ್, ಎಲ್ಲಿದೆಯೋ? ಇನ್ನು ಬಂದೇ ಇಲ್ವಲ್ಲ?
ಅದು ರಾತ್ರಿ ಬಟ್ಟೆಗಳೆಲ್ಲ ತಗೊಂಡ್ಬರೋ ಅಷ್ಟರಲ್ಲಿ ಲೇಟ್ ಆಗೋಯ್ತು, ಮಲಬಿಡಿದ್ದೆ. ಇನ್ನೇ ಹೊರಡ್ತೀನಿ ಅಕ್ಕ. ಆ, ದಾನ ಪಡ್ಕೊಳ್ಳೋದಕ್ಕೆ ಭಿಕ್ಷುಕರು ಹೇಳೋದನ್ನೇ ಮರ್ತ್ಬಿಟ್ಟೆ. ನೀವೇನಾದ್ರೂ?
ನೀನ್ ಅದ್ರ ಬಗ್ಗೆ ಏನು ಚಿಂತೆ ಮಾಡ್ಬೇಡ, ಪಲ್ಲವಿನ ಕಳ್ಸಿದೀನಿ, ಅವಳು ಹೇಳ್ಬಿಟ್ ಬರ್ತಾಳೆ. ನೀನ್ ಮೊದ್ಲು ಬೇಗ ಮನೆಗ್ ಬಾ.
ಸರಿ, ಹೊರಡ್ತೀನಿ.
ಅವ್ವಾ, ದಕ್ಷಿಣ ಹಾಕ್ರವಾ.
ದಕ್ಷಿಣೆ ನಿಮಗೆ ಇಲ್ಲಿ ಹಾಕಲ್ಲ. ಪ್ರತಿ ವರ್ಷ ನೀವೆಲ್ರೂ ಮನೆಗ್ ಬರೋ ಹಾಗೆ ಈ ವರ್ಷನೂ ಬರ್ಬೇಕು, ಊಟ ಮಾಡ್ಬೇಕು. ಅವಾಗ ದೊಡ್ಡ ಮನೆಯವರು ನಿಮ್ಮೆಲ್ಲಾರ್ಗುನು ಬಟ್ಟೆ ಕೊಟ್ಟು ದಕ್ಷಿಣೆನೂ ಕೊಡ್ತಾರೆ.
ಎಷ್ಟೊತ್ಗವ?
ಇನ್ ಸ್ವಲ್ಪ ಹೊತ್ ಬಿಟ್ ಬನ್ನಿ, ಎಲ್ರೂ ಬರ್ಬೇಕು ಆಯ್ತಾ?
ಅವರೇ, ಇವಳಿಗೆ ಸ್ವಲ್ಪ ಬುದ್ಧಿ ಸರಿ ಇಲ್ಲ, ಇವಳನ್ನ ಇಲ್ಲೇ ಬಿಟ್ ಬರೋದಾ?
ಬುದ್ಧಿ ಸರಿಲ್ಲ ಅಂದ್ರೆ ಹೊಟ್ಟೆ ಹಶ್ವಂತೂ ಇರುತ್ತಲ್ವಮ್ಮ. ಪರ್ವಾಗಿಲ್ಲ, ನೀವೆಲ್ರೂ ಬರುವಾಗ ಅವ್ರನ್ನೂ ಜೊತೆ ಕರ್ಕೊಂಬನ್ನಿ.
ಆಯ್ತಕ್ಕ.
ಏನ್ ಅದೃಷ್ಟನೋ ನಿಂದು, ದೊಡ್ಡ ಮನೆಗೆ ಊಟ ಕರೆದಿದ್ದಾರೆ, ಹೋಗೋಣ.
ಕತೆ.